ಫ್ರೆಂಡ್ಸ್ ನೋಡಿ, ಬೆಳಗ್ಗೆನೇ ಬಂದೆ ಸ್ಟಿಚ್ ಮಾಡೋಣ ಅಂತ. ಎಂಟೂವರೆಗೆ ಬಂದೆ. ಈಗ ಟೈಮ್ ಬಂದು ಒಂಬತ್ತು ಮುಕ್ಕಾಲು. ಒಂದು ಬ್ಲೌಸ್ ಸ್ಟಿಚ್ ಮಾಡಿದೆ ನೋಡಿ, ಈ ಬ್ಲೌಸ್ ಸ್ಟಿಚ್ ಮಾಡಿದೆ. ಈಗ ಇನ್ನೊಂದು ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ನಮ್ಮ ಚಿನ್ನಿ ನೋಡಿ, ಬೆಳಗ್ಗೆ ಎದ್ದು ಓಡಿ ಬಂದುಬಿಟ್ಟಿದ್ದಾಳೆ. ನೋಡಿ ನೋಡಿ ಓಡೋಗ್ತಾ ಇದ್ದಾಳೆ ನೋಡಿ, ಹೋಗಿ ಎಲ್ಲಿ ಮುಚ್ಚಿಕೊಂತ ಇದ್ದಾಳೆ ಅಂತ. ಬಾ ಚಿನ್ನಿ, ಆ ಕಡೆ ಹಾವೈತೆ, ಹಾವು ಬರುತ್ತೆ, ಹಾವು ಹಾವು. ನೋಡಿ ಬೆಳಗ್ಗೆನೇ ಬಂದ್ಬಿಟ್ಟಿದ್ದಾಳೆ ಎದ್ದು. ನನ್ನ ಒಂದು ಕೆಲಸ ಮಾಡೋಕ್ಕೆ ಬಿಡಲ್ಲ, ಹೊಲಿಯೋದಕ್ಕೆ ಬಿಡಲ್ಲ. ಹ್ಞೂ ನೋಡಿ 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 ಎಲ್ಲಿ ಮುಚ್ಚಿಕೊಂಡಿದ್ದಾಳೆ ಅಂತ. ನೋಡಿ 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 ಎಲ್ಲಿ ಮುಚ್ಚಿಕೊಂಡಿದ್ದಾಳೆ ಅಂತ. ನಾನು ವಿಡಿಯೋ ಮಾಡಿದ್ರೆ ಸಾಕು ಭಯ ಬೀಳ್ತಾಳೆ. ವಿಡಿಯೋ ಮಾಡಿದ ತಕ್ಷಣ ಹಂಗೆ ಭಯ. ಫೋನ್ ಹಿಂಗೆ ಕೈಗೆ ಇಟ್ಕೊಂಡ್ರೆ ಸಾಕು ಭಯ ಬಂದ್ಬಿಡುತ್ತೆ ಅವಳಿಗೆ. ವಿಡಿಯೋ ಅಂದರೆ ಭಯ. ಆದರೆ ಅವಳೇ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಳೆ, ಅದೊಂದು ವಿಡಿಯೋ ಹಾಕ್ತೀನಿ ನೋಡಿ. ಫ್ರೆಂಡ್ಸ್ ನೋಡಿ, ನಮ್ಮ ಚಿನ್ನಿ ಹೊಲಿಯೋದಕ್ಕೆ ಬಿಡಲ್ಲ. ಕೆಳಗಡೆ ಬಂದರೆ ಅವಳಿಗೆ ಕೋಪ ಬರುತ್ತೆ. ಅದಕ್ಕೆ ನಾನು ಮನೆಯಲ್ಲೆಲ್ಲ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಎಷ್ಟೊಂದು ಬ್ಲೌಸ್ ಕಟ್ ಮಾಡಿಟ್ಟಿದ್ದೀನಿ, ಇನ್ನೂ ಹೊಲಿಬೇಕೆಲ್ಲನೂ. ನಮ್ಮ ಚಿನ್ನಿ ನಾಳೆ ಊರಿಗೆ ಹೋಗ್ಬೋದು. ಹೋಗ್ತೀಯ ಚಿನ್ನಿ ನಾಳೆ ಊರಿಗೆ?
No no no.
ನೋಡಿ ಹೋಗಲ್ಲಂತೆ, ಅವರಪ್ಪ ಬರ್ತೀನಿ ಅಂತ ಹೇಳೈತೆ. ಬಂದರೆ ಅವರಪ್ಪ ಜೊತೆ ಹೋಗ್ತಾಳೆ. ಅವಳು ಹೋಗಲ್ಲ ಅಂತ ಇದ್ದಾಳೆ, ನೋಡಬೇಕು. ನೋಡಿ ಎಷ್ಟು ಬ್ಲೌಸ್ ಕಟ್ ಮಾಡಿಟ್ಟಿದ್ದೀನಿ, ಇದರಲ್ಲೆರಡಿದೆ, ಇವೆಲ್ಲ ಕಟ್ ಮಾಡಿಟ್ಟಿದ್ದೀನಿ. ನಮ್ಮ ಚಿನ್ನಿ ಹೊಲಿಯೋದಕ್ಕೆ ಬಿಡ್ತಾ ಇರಲಿಲ್ಲ. ಅದಕ್ಕೆ ಮನೆಯಲ್ಲಿ ಅವಳನ್ನ ಆಟಾಡಿಸ್ಕೊಂಡು ಇಷ್ಟು ಬ್ಲೌಸ್ ಕಟ್ ಮಾಡ್ತಾಯಿದ್ದೆ. ಇದು ಬರೀ ಒಂದಿನದ್ದಲ್ಲ, ಇದು ಒಂದು ನಾಲ್ಕೈದು ದಿನದಿಂದ ಕಟ್ ಮಾಡಿ ಕಟ್ ಮಾಡಿ ಇಟ್ಟಿರೋದು. ಹಾಗೆ ಸ್ಟಿಚ್ ಮಾಡಿರೋ ಬ್ಲೌಸಸ್ ತೋರಿಸ್ತೀನಿ. ಇದು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಇವಳು ನಮ್ಮ ಪೂರ್ವಿ ಬಂದಾಗಿಂದ ಅಂತ. ಇರು ಚಿನ್ನಿ, ನೋಡಿ ಇಷ್ಟು ಬ್ಲೌಸ್ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು. ಚಿನ್ನಿ ಬಿದ್ದೋಯ್ತು ಎತ್ಕೊಡು. ನೋಡಿ ಇಷ್ಟು ಬ್ಲೌಸ್ ಸ್ಟಿಚ್ ಮಾಡಿಟ್ಟಿದ್ದೀನಿ ಅಷ್ಟೇ. ಇವೆಲ್ಲ ನಮ್ಮ ಚಿನ್ನಿ ಬಂದಾಗಿಂದ ಸ್ಟಿಚ್ ಮಾಡಿರೋದು, ಅವೆಲ್ಲ ಕಟ್ ಮಾಡಿರೋದು. ನಾನು ಹೊಲಿಯೋದಕ್ಕೆ ಬಿಡಲ್ಲ ನೋಡಿ, ನಾನು ಬೇಗ ಬರ್ತೀನಿ, ಅವಳು ಇದ್ದರೆ ನನಗೆ ಬಿಡ ಬಿಡಲ್ಲ ಹೊಲಿಯೋದಕ್ಕೆ ಅಂದ್ಬಿಟ್ಟು ಬೇಗ ಬರ್ತೀನಿ. ಆದರೂ ನೋಡಿ ಹುಡ್ಕೊಂಬರ್ತಾಳೆ. ನೋಡಿ ನೋಡಿ
ಅದು ಹೇಳ್ತಿದ್ದೆ.
ಏನಂತ ಕೆಳಗಡೆ ಐತೆ ಅಂತ.
ಕೆಳಗಡೆ ಐತೆ ಅಂತ.
ಇಲ್ಲ ಅಂದ್ರೆ ನಿಂಗೆ ಗೊತ್ತಿಲ್ಲ?
ಗೊತ್ತು.
ಮತ್ತೆ ಓ ನೋಡಿ ನೋಡಿ, ಅಯ್ಯಪ್ಪ ನಿಧಾನ, ನನ್ಗೆ ಹೋಯ್ತು. ಇವಳನ್ನ ಇವಳ ಹತ್ರ ಅದೆಷ್ಟು ಅದೇ ತಿಂದಿದ್ದೀವಿ. ಬಂದಾಗಿಂದ ಕತ್ತಿಡ್ಕೊಂಡ್ಬಿಡ್ತಾಳೆ ಹಿಂಗೆ. ಇರು ಒಂದು ನಿಮಿಷ ಹೋಗ್ಲಿ, ಫೋನ ಇದ್ರಲ್ಲಿ ಹಾಕ್ತೀನಿ ಚಿನ್ನಿ, ಫೋನ್ನ ಟ್ರೈಪಾಡಲ್ಲಿ ಹಾಕ್ತೀನಿ ಇರು. ಟ್ರೈ ಅದ್ರಲ್ಲಿ ಹಾಕ್ತೀನಿ, ಕೈ ಹಿಂಗೆ ಹಿಡ್ಕೊಂಡಿರೋಕ್ಕಾಗಲ್ಲ ನೋಡು, ಕಾಣಿಸೋದು ಇಲ್ಲ ಇಲ್ಲ ಅಂದರೆ. ಓಕೆ ನೋಡಿ ಹೆಂಗೆ ನೆಗ್ತಾ ಇದ್ದಾಳೆ ನೋಡಿ. ಯಾವಾಗೂ ಹಿಂಗೆ ಹಿಡ್ಕೊಂಡ್ಬಿಡ್ತಾಳೆ, ಬಂದು ಬಂದು ಹಿಂಗೆ ಹಿಡ್ಕೊಂಡ್ರೆ ನಾನು ಎಲ್ಲಿ ಕೆಲಸ ಮಾಡೋದು ನೋಡಿ. ಬಿಡಮ್ಮ, ನಂಗೆ ಕೆಲಸ ಐತೆ ಬಿಡಮ್ಮ ಬೇಗ. ಓ ನೋಡಿ ಹೆಂಗೆ ಆಡ್ತಾ ಇದ್ದಾಳೆ ನೋಡಿ. ಅವಳ ಕಾಲು ನೋಡಿ ಒಂದತ್ರ ಇರುತ್ತೇನೋ. ಸರಿ, ಹಾಲು ಕುಡ್ದಾ?
ಕುದಿಲ್ಲ.
ಮತ್ತೆ ಕುಡಿ ಹೋಗು, ಹಾರ್ಲಿಕ್ಸ್ ಹಾಕೊಂಡು ಹಾಲು ಕುಡಿಯೋಗು.
ನಾ ಅಲಿಸಿಲ್ಲ.
ಆಯ್ತಾ ಹೋಗು, ಬಾ ಒಳಗಡೆ ಮೇಲೆ ಆಯ್ತು ಹೋಗು, ನಾನು ನಿನ್ನೆ ತಂದಿದ್ದೀನಿ.
ಇಲ್ಲ.
ಮಾಡಬಾರ್ದು ಮಾಡಬಾರ್ದು, ಇಲ್ಲ ಬಾಯಿಗೆ ಬಾಯಿ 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 ಮಾಡ್ತಾಳೆ. ಯಾವಾಗ ನೋಡಿದ್ರು ಬಾಯಲ್ಲೇ ಇರುತ್ತೆ. ನೋಡಿ ನೋಡಿ ನೋಡಿ, ಅಯ್ಯಪ್ಪ. ಸರಿ ಸರಿ.
ಬಂಗಳಕ್ ಬೊಂಬಾಯಿ.
ಹಾಂ, ಫೋನ್ಪೇ ನಿಂಗೆ ಗೊತ್ತಾ ಮಾಡೋದು ಹೆಂಗೆ ಅಂತ?
ಗೊತ್ತಿಲ್ಲ.
ಮತ್ತೆ
ನೀನು ಹೇಳ್ಕೊಡು, ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಇವಳು ಇವಾಗಲೇ ಫೋನ್ಪೇ ಮಾಡಬೇಕಂತೆ, ಇವಾಗಲೇ ಫೋನ್ಪೇ ಮಾಡೋದು ಕಲಿಸು ಅಂತ ಇದ್ದಾಳೆ ನೋಡಿ ನೋಡಿ. ಏನೋ ಬೇಕು ಅಂತ ಇದ್ದಾಳೆ ಶೆಳ್ಳೆನೋ, ಅದಕ್ಕೆ ಕಾಸಿಲ್ಲ ಅಂದಿದ್ದಕ್ಕೆ ಫೋನ್ಪೇ ಮಾಡ್ತೀನಿ ಕೊಡು ಫೋನು ಅಂತ ಇದ್ದಾಳೆ. ನಿಂಗೆ ಫೋನ್ಪೇ ಮಾಡೋದಕ್ಕೆ ಬರುತ್ತಾ ಅಂದರೆ ಫೋನ್ಪೇ ನಾನು ಮಾಡ್ತೀನಿ ನೀನು ಕಲಿಸು ಅಂತ ಇದ್ದಾಳೆ. ನೋಡಿದ್ರ ಎಷ್ಟು ಜಾಣೆ ನಮ್ಮ ಹುಡುಗಿ. ಫ್ರೆಂಡ್ಸ್ ನೋಡಿ, ಈಗ ಒಂದು ಬ್ಲೌಸ್ ತೋರಿಸ್ತಾ ಇದ್ದೀನಿ. ಇದು ಬಂದು ರೆಡಿಮೇಡಲ್ಲಿ ಕೊಟ್ಟಿರುವಂಥದ್ದು. ಅಂದರೆ ಇದು ನಾನು ವರ್ಕ್ ಮಾಡಿರೋದಲ್ಲ, ತಗೊಂಡಿರೋದು. ಸ್ಯಾರಿಗೆ ಬ್ಲೌಸ್ ಬಂದಿರೋದು. ಇದರಲ್ಲಿ ಏನಾಗಿದೆ ಅಂದರೆ ಬ್ಯಾಕೆಲ್ಲ ನೋಡಿ ಈ ಥರ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಬ್ಯಾಕು, ಫ್ರಂಟು, ಸ್ಲೀವ್ ಎಲ್ಲ ಇದೆ. ಆದರೆ ಒಂದು ಮಿಸ್ಟೇಕ್ ಮಾಡಿದ್ದಾರೆ, ಅದೇನಂತ ತೋರಿಸ್ತೀನಿ ನೋಡಿ. ಸ್ಲೀವ್ ಬಂದು ಈ ಥರ ಬರುತ್ತೆ, ಸ್ವಲ್ಪ ಗ್ರ್ಯಾಂಡಾಗೆ ಚೆನ್ನಾಗಿದೆ. ಸಿಂಪಲ್ ಆಗಿದ್ದರೂ ಸ್ವಲ್ಪ ಗ್ರ್ಯಾಂಡ್ ಅನಿಸುತ್ತೆ ಈ ಡಿಸೈನ್, ತುಂಬ ಚೆನ್ನಾಗಿದೆ. ಇದು ಬಂದು ಪೀಸಲ್ಲೇ ರೆಡಿಮೇಡಲ್ಲೇ ಬಂದಿರುವಂಥದ್ದು ವರ್ಕು. ನೋಡಿ, ಇದು ಬ್ಯಾಕು ನೋಡಿ, ಫ್ರಂಟಿಗೆ ಬಂದು ಈ ಥರ ಕೊಟ್ಟಿದ್ದಾರೆ. ಫ್ರಂಟ್ ಬಂದು ಈ ಥರ ಕೊಟ್ಟಿದ್ದಾರೆ. ಫ್ರಂಟ್ ಬಂದು ರೈಟ್ ಸೈಡ್ ಕೊಡಬೇಕಾಗಿತ್ತು, ಇದು ಲೆಫ್ಟ್ ಸೈಡ್ ಕೊಟ್ಬಿಟ್ಟಿದ್ದಾರೆ. ಈಗ ನಾನು ಇದನ್ನು ರೈಟ್ ಸೈಡ್ಗೆ ಸ್ಟಿಚ್ ಮಾಡಬೇಕು. ಅದನ್ನು ಹೇಗೆ ಮಾಡ್ತೀನಿ ಅಂತ ನೋಡಿ. ಇದು ಬಂದು ಈ ಶೇಪ್ ಇದೆಯಲ್ವ, ಈ ಶೇಪು ಫ್ರಂಟಿಗೆ ಬರಲ್ಲ ನೋಡಿ, ಈ ಥರ ಬರುತ್ತೆ. ಇದು ಲೆಫ್ಟ್ಗೆ ಹಾಕ್ಬಿಟ್ಟಿದ್ದಾರೆ, ರೈಟ್ಗೆ ಹಾಕಬೇಕಾಗಿತ್ತು. ಈಗ ನಾನು ಇದನ್ನು ಫ್ರಂಟಿಗೆ ಬರೋ ಥರನೇ ಹಾಕ್ತೀನಿ. ಮತ್ತು ಫ್ರಂಟಲ್ಲಿ ಇಲ್ಲ ಅಂದರೂ ಚೆನ್ನಾಗಿರಲ್ವಲ್ಲ, ಅದಕ್ಕೆ ಇದು ಶೇಪ್ ಹೋಗ್ಬಿಡುತ್ತೆ. ಈ ರೌಂಡ್ ಶೇಪ್ ಏನಿದೆ ಹಿಂಗೆ ಬರುತ್ತಲ್ವ, ಈ ಶೇಪ್ ಏನು ಬರುತ್ತೆ ಇದು ಇರಲ್ಲ. ಇಲ್ಲಿಂದ ಇಲ್ಲಿ ಇಲ್ಲಿಂದ ಇಲ್ಲಿವರೆಗೂ ಇರುತ್ತೆ ಈ ಪಟ್ಟಿ ಈ ಥರ. ಇಷ್ಟಿದ್ರೂ ಸಾಕಲ್ವಾ. ಮತ್ತು ಇಲ್ಲಿ ಪಲ್ಲು ಇಲ್ಲಿ ಬಂದು ಸ್ಯಾರಿ ಕವರ್ ಆಗುತ್ತಲ್ವ, ಆಗ ಇಲ್ಲಿ ಕಾಣಿಸಲ್ಲ. ಅದಕ್ಕೆ ಇಷ್ಟಾದರೂ ಹಾಕೋಣ ಅಂತ ಹಾಕ್ತಾ ಇದ್ದೀನಿ ನೋಡಿ, ಅದನ್ನು ಹೇಗೆ ಮಾಡೋದು ಅಂತ.
ನೋಡಿ, ಈ ಶೇಪ್ ಕಟ್ಟಾಯಿತು. ಇಲ್ಲಿ ಸ್ವಲ್ಪ ಸ್ಟೋನ್ಸ್ ಕೂಡ ಹಾಕಿದ್ದಾರೆ. ಇದು ಬಿಚ್ಕೊಂಡ್ಬಿಡ್ಬೇಕಿಲ್ಲ ಅಂದರೆ ಇಲ್ಲಾಂದರೆ ನೀಡಲ್ಸ್ ಎಲ್ಲ ಕಟ್ಟಾಗುತ್ತಲ್ವ, ಅದಕ್ಕೆ ಒಂದೆರಡು ಸ್ಟೋನ್ಸ್ ತೆಗಿತಾ ಇದ್ದೀನಿ. ಈಗ ನೋಡಿ, ಈಗ ಈ ಥರ ಬಂತು. ರೈಟ್ ಸೈಡ್ಗೆ ಬಂದು ಹಿಂಗೆ ಬರುತ್ತೆ ನೋಡಿ. ಫ್ರಂಟಲ್ಲಿ ಇಲ್ಲ ಅಂದರೆ ಚೆನ್ನಾಗಿರಲ್ವಲ್ಲ, ಅದಕ್ಕೆ ಈ ಥರ ಮಾಡಿದ್ದೀನಿ. ಇದು ಬಂದು ಲೆಫ್ ಲೆಫ್ಟಿಗೆ ಬರೋ ಥರ ಮಾಡಿಬಿಟ್ಟಿದ್ದಾರೆ ಅವರು. ಈಗ ನಾನು ರೈಟ್ ಸೈಡ್ ಬರೋ ಥರ ಮಾಡಿದ್ದೀನಿ. ಅಂದರೆ ಏನಿದೆ ಈ ಶೇಪು, ಈ ಶೇಪ್ ಬರಲ್ಲ, ಇಲ್ಲಿ ಮಾತ್ರ ಬರುತ್ತೆ. ಹೆಂಗೂ ಇಲ್ಲಿ ಪಲ್ಲು ಸ್ಯಾರಿ ಕವರ್ ಆಗುತ್ತಲ್ವ, ಅದಕ್ಕೆ ನಾನು ಈ ಥರ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ಈ ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ ಅದು ಹೇಗೆ ಬರುತ್ತೆ ಅಂತ. ನೋಡಿ, ಈಗ ಈ ಬ್ಲೌಸ್ ಕಂಪ್ಲೀಟ್ ಆಯಿತು. ನೋಡಿ, ಈ ಥರ ಬರುತ್ತೆ ಫ್ರಂಟ್. ನೋಡಿ, ಈಗ ಈ ಬ್ಲೌಸ್ ಕಂಪ್ಲೀಟ್ ಆಯಿತು. ಫ್ರಂಟ್ ಪಾರ್ಟ್ಗೆ ಈ ಥರ ಬರುತ್ತೆ. ಇಲ್ಲಿ ನಾನು ಸ್ವಲ್ಪ ಕಟಿಂಗಲ್ಲಿ ಹೋಯ್ತಲ್ವ, ಅದನ್ನು ನಾನು ವೇಸ್ಟ್ ಮಾಡ್ದಿರಾ ಈ ಥರ ಡೋರಿಗೆ ಮಾಡಿದ್ದೀನಿ. ನೋಡಿ, ಸ್ವಲ್ಪನೂ ವೇಸ್ಟ್ ಆಗ್ದಿರಾ ಡೋರಿಗೆ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಹಾಗೆ ನೋಡಿ, ಎಷ್ಟೊಂದು ಬ್ಲೌಸಸ್ ಇದೆ. ಹಾಗೆ ಎಷ್ಟೊಂದು ಬ್ಲೌಸಸ್ ಇದೆ. ಎಮ್ಮಿಂಗ್ ಮಾಡೋದು, ಉಕ್ಸ್ ಹಾಕೋದಕ್ಕೆ ನಮ್ಮ ಅರ್ಚನ ಎಲ್ಲ ಊರಿಗೆ ಹೋಗಿದ್ದಾರೆ. ಇಬ್ಬರು ಕೊಡ್ತಾ ಇದೆ, ಇಬ್ಬರು ಊರಿಗೆ ಹೋಗ್ಬಿಟ್ಟಿದ್ದಾರೆ. ಅದಕ್ಕೆ ಎಷ್ಟೊಂದು ಬ್ಲೌಸಸ್ ಪೆಂಡಿಂಗಲ್ಲಿದೆ. ನಾನು ಉಕ್ಸು ಕಾಜ ಎಲ್ಲ ಹಾಕ್ಕೊಡೋ ಹಾಕೋದಕ್ಕಾಗಲ್ಲ. ಅದಕ್ಕೆ ಯಾರಾದರೂ ಸಿಗ್ತಾರಾ ಅಂತ ನೋಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಒಬ್ಬರು ಕಾಲ್ ಮಾಡಿ ಕೇಳಿದ್ರು ಪಾಪ, ಅವ್ರ ನಂಬರ್ ಸೇವ್ ಮಾಡ್ಕೊಂಡಿದ್ದೆ, ಆದರೆ ಅವ್ರ ನೇಮ್ ಮರ್ತೋಗ್ಬಿಟ್ಟಿದ್ದೀನಿ. ಅವರಾದರೂ ಸಿಕ್ಕಿದ್ದಿದ್ರೆ ಅವ್ರಿಗಾದರೂ ಕೊಡ್ತಾಯಿದ್ದೆ. ಆದರೆ ಏನು ಮಾಡೋದು, ಈಗ ಅರ್ಜೆಂಟ್ ಇರೋದು ನಾನೇ ಹಾಕ್ತಾಯಿದ್ದೀನಿ.
ಏನು ಮಾಡೋಕ್ಕಾಗಲ್ವಲ್ಲ, ಕಸ್ಟಮರ್ ಕೊಡಲೇಬೇಕು ಅಂದಾಗ ಮಾಡಿಕೊಡ್ಲೇಬೇಕು. ಆದರೆ ಟೈಮ್ ಜಾಸ್ತಿ ಹಿಡಿಯುತ್ತೆ ನನಗೆ. ಬ್ಲೌಸ್ ಸ್ಟಿಚ್ ಮಾಡಿ ಅದನ್ನು ಮಾಡಬೇಕು ಅಂದರೆ ತುಂಬ ಕಷ್ಟವೂ ಆಗುತ್ತೆ. ಅದಕ್ಕೆ ಎಲ್ಲ ಸ್ಟಿಚ್ ಮಾಡಿ ಇಡ್ತಾಯಿದ್ದೀನಿ. ಅರ್ಚನಾ ಒಂದು ಹದಿನೈದನೇ ತಾರೀಕು ಬರ್ತೀನಿ ಅಂತ ಹೇಳಿದ್ದಾಳೆ. ನೋಡೋಣ, ಹದಿನೈದನೇ ತಾರೀಕುವರೆಗೂ ಎಷ್ಟಾದರೆ ಅಷ್ಟು ಬ್ಲೌಸಸ್ ಫುಲ್ಲು ಸ್ಟಿಚ್ ಮಾಡಿಡ್ತೀನಿ. ಅರ್ಜೆಂಟ್ ಇರೋದು ಮಾತ್ರ ನಾನೇ ಹಾಕೋಣ ಅಂದ್ಕೊಂಡಿದ್ದೀನಿ. ನೋಡಿ, ಈಗ ಇಷ್ಟು ಬ್ಲೌಸಸ್ ಸ್ಟಿಚ್ ಮಾಡಿದ್ದೀನಿ. ಇನ್ನೂ ಎಷ್ಟೊಂದಿದೆ, ಕಟ್ ಮಾಡಿದ್ದೀನಿ ಒಂದಷ್ಟು. ಒಂದಷ್ಟು ಬ್ಲೌಸಸ್ ಕಟ್ ಮಾಡಿ ಇಟ್ಟಿದ್ದೀನಿ. ನಮ್ಮ ಚಿನ್ನಿ ಇರೋದಕ್ಕೆ ನನಗೆ ಸ್ಟಿಚಿಂಗ್ ಮಾಡೋದಕ್ಕೆ ಬಿಡ್ತಾಯಿಲ್ಲ. ಅವಳು ಮಲ್ಕೊಂಡಿರೋವಾಗ ಅವಳಿದ್ದಕ್ಕೆ ಮುಂಚೆನೇ ಬಂದು ಸ್ಟಿಚ್ ಮಾಡಿಬಿಟ್ಟು ಹೋಗ್ತಾಯಿದ್ದೀನಿ. ನೋಡಿ, ಈಗ ಸದ್ಯಕ್ಕೆ ಅರ್ಜೆಂಟ್ ಇರೋದು ಮಾತ್ರ ನಾನೇ ಮಾಡ್ತಾಯಿದ್ದೀನಿ. ಹ್ಞೂ ಇವತ್ತು ನಮ್ಮ ಭುವಿಕಾ ಬಂದಿದ್ದಾಳೆ ನೋಡಿ. కోకోమెన్ ప్యాన్ కోకోమెన్ కావాలా నీకు? ఆఫ్ చేస్తాను. Off off no.
Off అయిపోయా.
Oh my God, ఏం చేసేది? ఆఫ్ అయిపోయా పో, ఆఫ్ అయిపోయా. ನೋಡಿ, ನಮ್ಮ ಭುವಿಕಾ ಎಷ್ಟು ಬೇಜಾರು ಮಾಡ್ಕೊತಾ ಇದ್ದಾಳೆ ಕೋಕೋಮೆನ್ ಹಾಕಿಲ್ಲ ಅಂತ. ಅಲ್ಲಿ ನೋಡಿ. ಓಹೋ, ನಮ್ಮ ಪೂರ್ವಿಗೆ ಜೊತೆಗೆ ಚೆನ್ನಾಗಿದ್ದಾಳೆ ಭುವಿಕಾ. ಹೋಗ್ಬಿಟ್ಟು ಅವಳನ್ನ ಕರ್ಕೊಬಂದ್ಬಿಟ್ಟಿದ್ದಾಳೆ. ಏ ನೋಡಿ, ನಾನು ದೇವ್ರ ಸಾಮಾನೆಲ್ಲ ತೊಳೆಯೋದಕ್ಕೆ ಇಟ್ಟಿದ್ದೀನಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇನ್ನು ಪೂಜೆ ಸಾಮಾನೆಲ್ಲ ತೊಳೆದು ಇಲ್ಲಿ ನೋಡಿ, ನಮ್ಮ ಗಬ್ಬಿಗಳಿಬ್ಬರು ಕೂತಿದ್ದಾರೆ. ಒಂದು ಚಿಕ್ಕ ಗಬ್ಬಿ, ಒಂದು ದೊಡ್ಡ ಗಬ್ಬಿ. ವಾವ್ ವಾವ್, ಕಣ್ಣು ಮಿಟ್ರಿಸ್ದಿದ್ದಂಗೆ ನೋಡ್ತಾ ಇದ್ದಾರೆ. Hi guys, hello guys.
ಎಗುರ್ತಾರೆ ಹೆಂಗೋ ಹುಚ್ಚ ತರ ಹುಚ್ಚುರ್ ತರ ಆಡ್ತಾನೆ ಇವನು. ಚಿಕ್ಕವನೇ ಯಾರು ಹಸು ತಿನ್ನಕ್ ಬರ್ತಾರೇನೋ ಹಸಿ ಹಸುನ ಯಾರು ಸಾಕ್ತಾರೆ ಇವನ್ನ? ಹಸುಗಳು ಪಾಪ ಹಾಲ್ ಬರಲ್ವಾ? ಹಾಲ್ ಬರಲ್ತ ತಾನೆ ಹಸು ತಾನೆ.
ಹ್ಞೂ ಟಿ ವಿನಲ್ಲಿ ಪುಣ್ಯಕೋಟಿದು ಇದಾಕೊಂಡು ನೋಡ್ತಾ ಇದ್ಲು ನಮ್ಮ ಚಿನ್ನಿ. ನೋಡಿ ಹೆಂಗೆ ಬೈತಾ ಇದ್ದಾಳೆ ಅಂತ. ಹಾಗೆ ಸಂಜೆ ಪೂಜೆ ಎಲ್ಲ ಆಯಿತು. ಇವತ್ತು ಹೂವು ಸಿಕ್ಕಿಲ್ಲ, ಮನೆಯಲ್ಲೇ ಸ್ವಲ್ಪ ಹೂವು ಇತ್ತು, ಅದನ್ನೇ ಇಟ್ಟಿದ್ದೀನಿ. ಹಾಗೆ ತುಳಸಿ ಸಿಕ್ತು ಅಂತೇಳಿ ತುಳಸಿ ತಗೊಂಡು ಬಂದು ಹಾಕಿದೆ. ಆದರೆ ತುಳಸಿ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ, ಯಾಕಂದರೆ ದೊಡ್ಡ ದೊಡ್ಡದಾಗಿ ಕಟ್ಟಿರ್ತಾರಲ್ವ, ಅದಕ್ಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗೆ ನನಗೆ ಅದನ್ನು ಕಟ್ಟಿ ಹಾಕೋ ಅಷ್ಟು ನನಗೂ ಕೂಡ ಟೈಮ್ ಸಾಕಾಗಿಲ್ಲ, ಅದಕ್ಕೆ ಹಾಗೆ ಹಾಕಿದ್ದೀನಿ. ಈ ಥರ ತುಳಸಿ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಹಾಗೆ ನೋಡಿ, ಬಾಗ್ಲತ್ರ ಹೊಸ್ಲತ್ರ ಎರಡು ದೀಪ ಹಚ್ಚಿ ಪೂಜೆ ಮಾಡಿದ್ದೀನಿ. ರಂಗೋಲಿ ಸಂಜೆವರೆಗೂ ಇದೆ, ನಮ್ಮ ಪೂರ್ವಿ ಇದ್ದರೂ ಕೂಡ, ಇಲ್ಲ ಅಂದರೆ ಒಂದೊಂದು ದಿನ ಇರೋದೇ ಇಲ್ಲ, ಎಲ್ಲ ಅಳ್ಸಾಕ್ಬಿಡ್ತಾಳೆ. ಹಾಗೆ ಅಮ್ಮ ಎಕ್ಸಸೈಜ್ ಮಾಡ್ತಾಯಿದ್ದಾರೆ, ಯಾಕಂದರೆ ಡಾಕ್ಟ್ರ್ ಹೇಳಿ ಹೇಳಿದರು ಈ ಥರ ಎಕ್ಸಸೈಜ್ ಮಾಡಬೇಕು ಅಂತ ಪೇಯ್ನ್ಗೆ. ನಮ್ಮ ಚಿನ್ನಿ ನೋಡಿ ಹೋಗಿ ಚಕ್ಲಿಗಿಲ್ಲಿ ಇಡ್ತಾ ಇದ್ದಾಳೆ, ಮಾಡೋದಕ್ಕೆ ಬಿಡ್ತಾ ಇಲ್ಲ ಅವಳು.
ನಾನೇನು ಮಾಡಿ ನಾನೇನಾದರೂ ಮಾಡಿದ್ನಾ ಹೇಳು.
ಮಾಮ ಬರ್ತೈತೆ,
ಇದೇನಿದು ಮಾರ್ಕ್ ಆಗ್ಬಿಟ್ಟೈತೆ? ಇರೋ ನಿಮಿಷ ಇರು.
ದೊಡ್ಡ ಮಾವ ಬರ್ತೈತೆ, ಅತ್ತೆ ನೋಡ್ದೆ.
ಏನು ಮಾಡ್ಕೊಂಡೆ? ಹಾಂ,
ಪರ್ಚ್ಕೊಂಡ ಚಿನ್ನಿ ಇಲ್ಲಿ ನೋಡಿ, ಕಟ್ಟಾಗ್ಬಿಟ್ಟೈತೆ.
ಇಂದ ಪುಟ್ಟ ಹಿಂಗೇನಾ?
ಕಟ್ಟು
ಬೆಳ್ಳಗಿರೋದು ಕಾಣಿಸ್ತಾ ಐತೆ.
ನೋಡು, ಕೂತ್ಕೊಂಡಿರೋದು. ಇರ ಒಂದ್ ನಿಮಿಷ ನೋಡ್ತಾ ಇದ್ದೀನಿ.
ಏ ಏನು ಮಾಡ್ಕೊಂಡೆ ಹೇಳ ಚಿನ್ನಿ ಐತೆ ಅಂತೇಳು.
ನೋಡಿ ಗೈಸ್, ಪೂಜಕ್ಕ ನೋಡಿ ಎಕ್ಸರ್ಸೈಸ್ ಬರ್ತೈತೆ.
ನಾವು ಮಾಡೋಣ.
ನಮ್ಮ ಅಜ್ಜಿ ನೋಡಿ ಕಾಫಿ ಮಾಡ್ತೈತೆ.
ಏಯ್
ನೋಡಿ ಪೂಜಕ್ಕ ಎಕ್ಸರ್ಸೈಸ್ ಬರ್ತೈತೆ.
ಪೂಜಕ್ಕನ ಮಾಡ್ತೈತಾ, ಅಜ್ಜಿ ಮಾಡ್ತೈತಾ?
ಹೇಳು.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇನ್ನೊಂದ್ಸರಿ ಹೇಳು.
ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಇನ್ನು ಇನ್ನೊಂದು
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿ.
ನೀನು ಹೇಳ್ತೀನಿ.
ನೀನು ಹೇಳು ಪುಟ್ಟ.
ನಮ್ಮ ಚಿನ್ನಿ ಹೇಳ್ತಾ ಇಲ್ಲ, ಅದಕ್ಕೆ ಅವ್ರ ಅಜ್ಜಿ ಹೇಳ್ತಾ ಐತೆ.
ಅವಳಿಗೆ ಬರೋದೇ ಇಲ್ಲ ಅವಳಿಗೆ, ಅವಳಿಗೆ ಬರೋದೇ ಇಲ್ಲ ಅವಳಿಗೆ.
ಅಲ್ಲಿಗೆ ಬರೋದೇ ಇಲ್ಲ ಅಲ್ಲಿ.
ಹೇಳ್ತಾಳೆ ಅವಳು ಇವಾಗ ಅವಳು ಹಂಗೆ.
ಹಾಗೆ ಇವತ್ತೊಂದಷ್ಟು ಬ್ಲೌಸ್ ಕಟಿಂಗ್ ಮಾಡೋದಿತ್ತು, ಕಟ್ ಮಾಡ್ತಾಯಿದ್ದೀನಿ. ಹಾಗೆ ಈ ಕಡೆ ಮಿಷಿನ್ ಕೂಡ ಆನ್ ಮಾಡಿಕೊಂಡು ಈ ಕಡೆ ವರ್ಕ್ ಕೂಡ ಮಾಡ್ಕೊತ ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ಹಾಗೆ ಈ ಕಡೆ ಪೂಜಾ ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ದಾಳೆ, ಅಮ್ಮ ಪಾತ್ರೆ ತೊಳಿತಾ ಇದ್ದಾರೆ, ಬೀಟ್ರೋಟ್ ಎಲ್ಲ ಕಟ್ ಮಾಡಿದ್ದಾರೆ. ಇವತ್ತು ಚಪಾತಿ ಮತ್ತು ಪಲ್ಯ ಮಾಡೋಣ ಅಂತ, ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಎಲ್ಲ ಕಟ್ ಮಾಡಿಟ್ಟಿದ್ದಾರೆ.
ಇಲ್ಲಿ ನೋಡಿ ನಮ್ಮ ಗೊಬ್ಬಿ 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 ಗೊಬ್ಬಿ. ಎಲ್ಲಾಡ್ಕೆ ಹಾಕಿದ್ಯಾ?
ಹ್ಮ್
ನೋಡ್ಸಿಲ್ಲಿ ನೋಡ್ಸು. ಅನ್ನು ಆ ಆ ಅದು ಬೀಟ್ರೋಟ್, ಅದು ಎಲ್ಲಾಡ್ಕೆ ಅಲ್ಲ. ಬಾಯ್ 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 ಅಂತ ಬಾಯ್ ಬಾಯ್ ಅನ್ನು.
ಬಾಯ್
ಇಲ್ಲಿ ನೋಡು, ನೋಡ್ಬಿಟ್ಟನು.
ಬಾಯ್ ಬಾಯ್ ಬಾಯ್.
ಕೈಯಿಂದ ಮಾಡು.
ಈಗ ಪಲ್ಯ ಎಲ್ಲ ಮಾಡಿದ್ದಾಯಿತು. ಹಾಗೆ ಚಪಾತಿ ಮಾಡ್ತಾಯಿದ್ದಾರೆ ನೋಡಿ, ನಮ್ಮ ಚಿನ್ನಿ ಕೂಡ ಮಾಡ್ತಾಯಿದ್ದಾಳೆ. ಚಪಾತಿ ಮಾಡುವಾಗ ಹಿಟ್ಟಲ್ಲಿ ಆಟ ಆಡಿಕೊಂಡು ಒಂದು ಸರ ಮಾಡ್ತಾಳೆ ನೋಡಿ. ಮಕ್ಕಳಿಗೆ ದೊಡ್ಡವ್ರು ಏನಾದರೂ ಮಾಡ್ತಾಯಿದ್ರೆ ಅದನ್ನೇ ಮಾಡಬೇಕು ಅಂತ ಅವ್ರಿಗೂ ಆಸೆ ಆಗುತ್ತಲ್ವ.
ತೆಗಿಯಲ್ಲ ಅವಳು.
ನಮ್ಮ ಪೂರ್ವಿ ಬ್ಯಾಗೇ ತೆಗಿಯೋಂಗಿಲ್ಲ, ಬ್ಯಾಗ್ ಬೇಕಂತೆ ಅವಳಿಗಿದು.
ನೋಡಿ, ತಾಲಿ ತಾಲಿ ತಾಲಿ.
ಅವಲ್ಲೇನು ಅಂದಿದ್ದು?
ಈ ಕಡೆ ಈ ಬ್ಲೌಸ್ ಕಂಪ್ಲೀಟ್ ಆಯಿತು, ಫ್ರಂಟು ಮತ್ತು ಬ್ಯಾಕ್ ಕೂಡ ಕಂಪ್ಲೀಟ್ ಆಯಿತು. ಇನ್ನು ಟೈಮ್ ಬೇರೆ ಆಗೋಗಿತ್ತು, ಅದಕ್ಕೆ ಬೆಳಗ್ಗೆ ಹಾಕ್ಕೊಳ್ಳೋಣ ಅಂತೇಳಿ ಇದನ್ನು ಇಲ್ಲಿಗೆ ಆಫ್ ಮಾಡಿ ಮಲ್ಕೊಂಡ್ವಿ.
ನಮಸ್ಕಾರ ನಮಸ್ಕಾರ ಅಕ್ಕಗಳೇ, ನಾವು ವಿಡಿಯೋಗಳಿಗೆ ಬರ್ತಾ ಇರೋದು ಇವಾಗ ಶೇಪಿಯವ್ರಿಗೆ. ನೀವೇನೋ ಬರಬೇಕು ಅನಿಸ್ತಾ ಇದೀಯಾ? ಇಲ್ಲ ಅಂದರೆ
ಅಲ್ಲಿ ಮಾಡು.
ನೋಡಿ, ಇವಾಗ ಶೇಪ್ ಮಾಡ್ತಾ ಇದ್ದೀವಿ. I guys, ಧನ್ಯವಾದಗಳು. ನಾವು ಫೋಟೋ ಹಿಡಿಬೇಕಂತ ಬರ್ತಾ ಇಲ್ಲ, ನಾವು ಸುಮ್ಮನೆ ಸ್ಕ್ಯಾನಲ್ಲಿ ಹಾಕೋಣ ಅಂತ ವೆಚ್ಚಾಗ್ತಾ ಇದ್ದೀವಿ ಗೈಸ್. ಏನಿಲ್ಲ ಗೈಸ್, ಆಲ್ಡ್ ಮಿಸ್ಟಿಂಗ್ ಗೈಸ್, ಆಲ್ ಮಿಸ್ಟಿ ಬೆಳಕು ಬಂತ ಗೈಸ್. ತುಂಬ ಬಿಸಿ ಐತೆ ಫೋನ್ ಗೈಸ್. ಇಲ್ಲೆಲ್ಲ ಬಿಸಿ ಇಲ್ಲ ಗೈಸ್, ಇಲ್ಲಿದೆ ಗೈಸ್. ಗೈಸ್ ಇನ್ನೇನಿಲ್ಲ ಗೈಸ್, ನೀವಂತೂ ಬರ್ತೀರಾ ಅಂತ ನೋಡಿ ಗೈಸ್. ಆದರೆ ಇವಾಗ ನೋಡಿ, ಎಲ್ಲ ನೋಡಿ, ಎಲ್ಲ ಇದೆ. ಒಬ್ಬ ನನ್ನ ಫೋನ್ ಕುತ್ಕೊಂಡಿದ್ದಾನೆ ನೋಡಿ ಗೈಸ್. ಅರೆ ನೋಡಿ,
Tell me ma'am.
ಇವಾಗ ಪೇರೆಂಟ್ಸ್ ಮೀಟಿಂಗು ಟ್ಯೂಷನು ಟ್ಯೂಷನ್ ಮೆಸ್.
ಎರಡು. ಅಯ್ಯೋ, ನಾನು ಬರಲ್ಲ ಅಪ್ಪ, ನಂಗೆ ತಲೆ ನೋವ್ತೈತೆ.
ನಾವು ಬರಲ್ಲಪ್ಪ.
ಸಾರಿ ಮ್ಯಾಮ್, ಇವತ್ತೆಲ್ಲರಿಗೂ ಲೀವ್ ಬೇಕು, ನಾವು ಬರಲ್ಲ. ಶೇ
ಅಯ್ಯಯ್ಯಪ್ಪ,
ಬನ್ರಿ ಎಲ್ಲರೂ.
ನಂಗೆ ತಲೆ ನೋವ್ತೈತಪ್ಪ.
ಸಾರಿ ಮ್ಯಾಮ್, ನಿದ್ದೆ ಬರ್ತೈತೆ.
Sorry ma'am, can't come.
ಹ್ಮ್ ಹೋಗ್ರಿ ಮ್ಯಾಮ್, ನೀವು ಈ ಥರ ಮೂತಿ ತೀರ್ಸ್ಕೊಂಡ್ರೆ ನಾವೆಲ್ಲೂ ಬರಲ್ಲ. ಬಿಡೋಗ್ರಿ.
ಆಯ್ತು ಬಿಡು,
ಆಯ್ತು ಬಿಡ್ರಿ ma'am.
Okay ma'am, I come.
Good night ma'am.
ನಾನು ಬರ್ಬೋದಾ?
ನಾನು ಏನು ಟ್ಯೂಷನ್ನ ಪೇರೆಂಟ್ಸ್ ಮೀಟಿಂಗಾ?
ಬರ್ಬೋದು. ಟ್ಯೂಷನು
ಪೇರೆಂಟ್ಸ್ ಮೀಟಿಂಗ್ ಒಂದು ಮಾಡಿದ್ರೆ ಬರ್ತೀನಿ, ಟ್ಯೂಷನ್ಗೆಲ್ಲ ಬರೋಲ್ಲ.
ಟ್ಯೂಷನ್
ಪೇರೆಂಟ್ಸ್ ಮೀಟಿಂಗ್ ಬರಲಿ.
ಯಾವ್ದು ಬರಬೇಕು? ಟ್ಯೂಷನ್ ಆಗಲಿ ಪೇರೆಂಟ್ಸ್ ಮೀಟಿಂಗ್ ಆಗಲಿ ಒಂದೇ ಬರೋದು.
ನಾವೇನು ಹೇಳ್ತೀವಿ ಇವ್ರಿಗೆ, ಸರಿ ಬನ್ರಿ.
ಈಗ ಟೈಮ್ ಬಂದು ಹನ್ನೊಂದುವರೆ. ನಮ್ಮ ಪೂರ್ವಿ ಪೇರೆಂಟ್ಸ್ ಮೀಟಿಂಗ್ ಮಾಡೋಣ ಬಾ ಅಂತ ಕರೀತಾ ಇದ್ದಾಳೆ, ಅಂದರೆ ಆಟ ಆಡೋದಕ್ಕೆ. ಸ್ಕೂಲಲ್ಲಿ ಏನೇನು ನಡೀತಾಯಿತ್ತೋ ಅದೆಲ್ಲನೂ ಪ್ರತಿಯೊಂದು ಹಾಗೇ ಇದು ಮಾಡ್ತಾಳೆ ಅವಳು. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching. Bye friends.